ಹಾಸನ ನಗರದ ಚನ್ನಪಟ್ಟಣ ಬಡಾವಣೆಯಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ನೀಡಲಾಯಿತು.
ರೂಪಾಯಿ 8 ಲಕ್ಷದವರೆಗೆ ದುರಸ್ತಿ ಮಾಡುವಲ್ಲಿಯೂ ಅವರು ಪ್ರವೀಣರಾಗುತ್ತಾರೆ.
ನನ್ನ ಸಿಬ್ಬಂದಿ ವರ್ಗದವರೇ, ನನ್ನ ಜನಗಳೇ.
ದೇಶವನ್ನು ರಕ್ಷಿಸುವವರನ್ನು ಗೌರವಿಸುತ್ತೇನೆ.
ತುಂಬ ಉಪಯೋಗ ಆಯಿತು ಸರ್. ನಾವು ಅಂಗಡಿಗೆ ಅಂತ ಮುದ್ರಾ ಲೋನಲ್ಲಿ ತಗೊಂಡ್ವಿ 1 ಲಕ್ಷ ಸಮಥಿಂಗ್.
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಸಂತೋಷ್ ಕುಮಾರ್, ಮುದ್ರಾ ಯೋಜನೆಯಡಿ ಸಾಲ ಪಡೆದು ವ್ಯಾಪಾರ ವೃದ್ಧಿಸಿಕೊಂಡಿದ್ದು, ಆದಾಯ ಹೆಚ್ಚಿದೆ.
ಅದು ತಗೊಂಡು ಭಾಳ ಉಪಯೋಗ ಆಯಿತು. ಒಂದ್ಸಲಿ ತೀರಿಸಿ ಮತ್ತೆ ಅದ್ರಲ್ಲೇ ತಗೊಂಡಿದ್ವಿ.
ಈ ಯೋಜನೆಯಡಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ದೊರೆಯುತ್ತಿರುವುದು ಅನುಕೂಲವಾಗಿದೆ ಎಂದರು.
ಮುದ್ರಾ ಯೋಜನೆ ಲೋನ್ ತಗೊಂಡ್ಮೇಲೆ 1 ಲಕ್ಷ ತುಂಬ ಅನುಕೂಲ ಆಗಿದೆ. ಯಾಕೆಂದ್ರೆ ಫಸ್ಟು ನಾವು ಬಡ್ಡಿ ಸಾಲ ತರಬೇಕಿತ್ತು, ಬೇರೆಯವ್ರ ಹತ್ರ ಕೇಳಿ ಅದೆಲ್ಲ ಪರ್ಸೆಂಟೇಜ್ ಎಲ್ಲ ತುಂಬ ಜಾಸ್ತಿ, ಮತ್ತು ಅವ್ರು ಕೇಳೋಕೆ ಕ್ವಶನ್ಗಳಿಗೆಲ್ಲ ಹಿಂಸೆ ಆಗ್ತಿತ್ತು. ಈಗ ಮುದ್ರಾ ಲೋನು ಬ್ಯಾಂಕಲ್ಲಿ ತಗೊಂಡ್ಮೇಲೆ ತುಂಬ ಅನುಕೂಲ ಆಗಿದೆ. ಬಡ್ಡಿ ಅದ್ರ ಪಾಡಿಗೆ ಬಡ್ಡಿ ಅಂದರೆ ನಾವು ಸ್ವಲ್ಪ ದುಡ್ಡಿದ್ರೂ ಕಟ್ಬೋದು, ಮತ್ತು ವಾಪಸ್ ಬೇಕಾದರೆ ಮತ್ತೆ ತಗೊಬೋದು. ಭಾಳ ಅನುಕೂಲ ಆಗಿದೆ.
ಮತ್ತು ನಮ್ಮ ಕಾವೇರಿ ಗ್ರಾಮೀಣ
ಫಲಾನುಭವಿ ಅನಿತಾ, ಕೇಂದ್ರದ ಜೀವನ್ ಸುರಕ್ಷಾ ಬಿಮಾ ಯೋಜನೆಯಿಂದ ಹಲವು ಕುಟುಂಬಗಳಿಗೆ ಅನುಕೂಲವಾಗಿದ್ದು, ಕುಟುಂಬದ ಆಧಾರ ಸ್ತಂಭವಾಗಿದ್ದ ವ್ಯಕ್ತಿ ಆಕಸ್ಮಿಕವಾಗಿ ಮರಣ ಹೊಂದಿದ ಸಂದರ್ಭದಲ್ಲಿ ದೊರೆಯುವ 2 ಲಕ್ಷ ರೂಪಾಯಿ ಕುಟುಂಬ ನಡೆಸಲು ಸಹಕಾರಿ ಎಂದು ಅಭಿಪ್ರಾಯಪಟ್ಟರು.
ಆ ಮಕ್ಕಳಿಗೆ ಆ ದುಡ್ಡು ತುಂಬ ಉಪಯೋಗ ಆಗಿದೆ. ಮಕ್ಳ ಎಜುಕೇಷನ್ಗೆ, ಓದೋಕ್ಕೆ, ತಂದೆ ತಾಯಿ ಇಬ್ಬರೂ ಇಲ್ಲ, ಆ ಮಕ್ಳಿಗೆ ತುಂಬ ಉಪಯೋಗ ಆಗಿದೆ. ಅದನ್ನು ನಾನೇ ನೋಡಿ ಆ ಮಕ್ಕಳಿಗೆ ಅದನ್ನು ನಮ್ಮ ಬ್ಯಾಂಕ್ ಮ್ಯಾನೇಜರ್ ಮುಖಾಂತರ ತೆಗೆಸ್ಕೊಟ್ಟಿದ್ದೀನಿ. ಅದರಿಂದ ಎಲ್ಲರೂ ಅದೊಂದು ಸ್ಕೀಮ್ ಮಾಡಿಸ್ಕೊಳ್ಳಿ.
ಜೀವನ್ ಸುರಕ್ಷಾ ಯೋಜನೆ ಇದೆ.
ಗ್ಯಾಸ್ ಏಜೆನ್ಸಿ ಮಾಲೀಕ ಕೃಷ್ಣ, ಏಜೆನ್ಸಿಯಲ್ಲಿ ಕಾರ್ಯನಿರ್ವಹಿಸುವ ಉದ್ಯೋಗಿಗಳಿಗೆ ಜೀವನ್ ಸುರಕ್ಷಾ ಬಿಮಾ ಯೋಜನೆಯಡಿ ನೋಂದಾಯಿಸಲಾಗಿದ್ದು, ಆಕಸ್ಮಿಕ ಮರಣ ಹೊಂದಿದ ಓರ್ವ ಉದ್ಯೋಗಿಯ ಕುಟುಂಬಕ್ಕೆ ಈ ಯೋಜನೆಯಡಿ 2 ಲಕ್ಷ ರೂಪಾಯಿ ದೊರೆತಿದೆ ಎಂದು ತಿಳಿಸಿದರು.
ಒಂದು ಇನ್ಶೂರೆನ್ಸ್ನ ಮಾಡಿಸಿದ್ವಿ. ಇದರಿಂದ ಏನು ಲಾಭ ಆಯ್ತು ಅಂತ ಹೇಳಿದ್ರೆ, ತಕ್ಷಣ ಬೈ ಚಾನ್ಸ್ ಆಗಿ ಒಂದು ಸಿಬ್ಬಂದಿ ಅಕಾಲ ಮರಣ ಹೊಂದಿದ್ರು. ಅವರು ಅಕಾಲ ಮರಣ ಹೊಂದಿರೋದಕ್ಕೆ ನಾವು ಬ್ಯಾಂಕಲ್ಲಿ ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ ಅವ್ರಿಗೆ ಪಾಪ ಅವರ ಮಿಸ್ಸಸ್ಸು ಬಡವರು, ಅವರ ಮಕ್ಕಳು ಒಬ್ಬರು ಹ್ಯಾಂಡಿಕ್ಯಾಪ್ಟ್ ಇದ್ದರು. ತುಂಬಾ 2 ಲಕ್ಷ ಅವ್ರಿಗೆ ಬಂದಿತ್ತು, ಅಮೌಂಟ್ ಬಂದಿತ್ತು. ಅದು ತುಂಬ ಯೂಸ್ ಆಯಿತು ಅವ್ರಿಗೆ.